ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೫ನೆಯ ಪದ್ಯ ಹೀಗಿದೆ. ಎಲೆ ಸುಲಿದೆಡೆಗಳ್ ಕಣ್ಕಣ್ಗೆಲೆ ಎಡೆ ಗೆಂಟೊಡೆದು ಮೊನಸಿನನೆ ಕೊನೆದು ಮುಗುಳಲರ್ದು ಮರಿದುಂಬಿಗಂ ತೆಂಬೆಲರ್ಗಂ ಮುದ್ದಾದುವಲ್ಲಿ ಪೊಸ ಮಲ್ಲಿಗೆಗಳ್. ವಿಂಗಡಿಸಿ ಓದೋಣ. ಎಲೆ ಸುಲಿದ ಎಡೆಗಳ್ ಕಣ್ ಕಣ್ಗೆ ಎಲೆ ಎಡೆ ಗೆಂಟು ಒಡೆದು, ಎಲೆ ಎಡೆ ಎಲೆ ಎಡೆ ಯಕಾರಾಗಮ, ಗೆಂಟು ಒಡೆದು ಗೆಂಟೊಡೆದು ಮೊನಸಿ ನನೆ ಕೊನೆದು ಮುಗುಳ್ ಅಲರ್ದು ಮರಿ ತುಂಬಿಗಂ ಮರಿದುಂಬಿಗಂ ತೆಂಬೆಲರ್ಗಂ ಮುದ್ದಾದುವು ಅಲ್ಲಿ ಹೊಸ ಮಲ್ಲಿಗೆಗಳ್. ತೆಂಕಣ ಎಲರ್ ತೆಂಬೆಲರ್. ಎಲೆ ಸುಲಿದ ಎಡೆಗಳು. ಇಲ್ಲಿ ಗಿಡವನ್ನು ಹೇಳ್ತಾ ಇದ್ದಾನೆ, ಬಳ್ಳಿ, ಮಲ್ಲಿಗೆಗಳು ಅಂತ ಹೇಳ್ತಾನೆ. ಮಲ್ಲಿಗೆ ಬಳ್ಳಿ, ಗಿಡದ ಅಲ್ಲಿ ಆಗುವಂತಹ ಮಲ್ಲಿಗೆಯ ಹೂವುಗಳು, ಆ ಜಾತಿಯ ಒಂದು ಮಲ್ಲಿಗೆ ಇದೆ. ಮಲ್ಲಿಗೆಗಳಲ್ಲಿ ಬೇರೆ ಬೇರೆ ಜಾತಿಯ ಮಲ್ಲಿಗೆಗಳಿವೆ. ಮಲ್ಲಿಗೆಯ ಬಳ್ಳಿ ಸಾಮಾನ್ಯವಾಗಿ ಮಲ್ಲಿಕಾ ಲತೆ ಎಂಬುದಾಗಿ ಹೇಳುವಂತಹದ್ದು, ಮಲ್ಲಿಗೆಯ ಗಿಡ ಎಂಬುದಾಗಿ ಹೇಳುವುದಿಲ್ಲ. ಅದು ಗಿಡ ಬಳ್ಳಿಯಾಗಿ ಹರಡಿಕೊಳ್ಳುತ್ತದೆ, ಹಬ್ಬಿಕೊಳ್ಳುತ್ತದೆ. ಮಾವು ಮತ್ತೆ ಮಲ್ಲಿಗೆ ಇದಕ್ಕೆ ಬಹಳ ಹೊಂದಾಣಿಕೆ. ಮಾವು ಅದು ಸುಂದರವಾದಂತಹದ್ದು, ಮಲ್ಲಿಗೆಯೂ ಸುಂದರವಾದಂತಹ ಹೂವನ್ನು ಕೊಡುವಂತಹದ್ದು. ಆ ಮಾವಿನ ಮರವನ್ನು ಅಪ್ಪಿಕೊಂಡು ಮಲ್ಲಿಗೆ ಬೆಳೆಯುತ್ತದೆ. ಈ ಥರದ ವರ್ಣನೆಗಳೆಲ್ಲ ಬರ್ತವೆ ಕಾವ್ಯಗಳಲ್ಲಿ. ಇಲ್ಲಿ ಅದು ಇನ್ನೊಂದನ್ನು ಅವಲಂಬಿಸಿ ಬೆಳೆಯುವ ಆ ಚಿತ್ರಣವನ್ನು ಕೊಡುವಂತಹದ್ದಲ್ಲ. ಮಲ್ಲಿಗೆಯ ಎಲೆ ಎಲೆ ಇರುವಂತಹ ಆ ಗಂಟುಗಳಲ್ಲಿ ಹೊಸ ಹೂವುಗಳು ಮೂಡಿ ಬರ್ತಾ ಇರುವಂತಹ ವರ್ಣನೆಯನ್ನು ಮಾಡ್ತಾನೆ. ಎಲೆ ಸುಲಿದ ಎಡೆಗಳು ಅಂದ್ರೆ ಎಲೆ ಉದುರಿದಂತಹ ಸ್ಥಳಗಳು. ಒಂದು ಗಿಡದಲ್ಲಿ ಅಥವಾ ಒಂದು ಸಸ್ಯದಲ್ಲಿ ಎಲೆ ಉದುರಿದಾಗ ಆ ಎಲೆಯ ತೊಟ್ಟು ಅದಕ್ಕೆ, ಆ ಗಿಡಕ್ಕೆ ಅಥವಾ ಗಿಡದ ಕೊಂಬೆಗೆ, ಗೆಲ್ಲಿಗೆ ಅಂಟಿಕೊಂಡಂತಹ ಸ್ಥಳ ಇದೆಯಲ್ಲ, ಅಲ್ಲಿ ಆ ಎಲೆಯ ತೊಟ್ಟಿನ ಅಚ್ಚು ಅದೇ ರೀತಿಯಲ್ಲಿ ಇರ್ತದೆ. ಎಲೆ ಸುಲಿದ ಎಡೆಗಳು, ಅಂತಹ ಎಡೆಗಳಲ್ಲಿ ಎಂಬರ್ಥ. ಇಲ್ಲಿ ಕಣ್ ಕಣ್ಗೆ ಅಂತಹ ಕಣ್ಣು, ಕಣ್ಣು ಅಂದ್ರೆ ಒಂದು ನಿರ್ದಿಷ್ಟವಾದಂತಹ ಸ್ಥಳವನ್ನು ಕಣ್ಣು ಎಂಬುದಾಗಿ ಹೇಳುವಂತಹದ್ದು. ಈ ಸ್ಥಳಕ್ಕೆ ಗೆಣ್ಣು ಎಂಬುದಾಗಿಯೂ ಹೇಳುತ್ತಾರೆ ಅಂತ ತಿಳಿದು ಬರ್ತದೆ. ಆದರೆ ಗೆಣ್ಣು ಎಂಬ ಪ್ರಯೋಗ ನಮ್ಮ ಕರಾವಳಿ ಪ್ರದೇಶದಲ್ಲಿ ಇಲ್ಲ. ಕಣ್ ಕಣ್ಗೆ ಗೆಂಟು ಒಡೆದು, ಗಂಟು ಅಥವಾ ಗೆಂಟು, ಹಳಗನ್ನಡದಲ್ಲಿ ಗೆಂಟು ಎಂಬ ಪ್ರಯೋಗ ಇದೆ, ಹವ್ಯಕ ಕನ್ನಡದಲ್ಲಿ ಗೆಂಟು ಅಂತ ಇದೆ. ಗಂಟು ಅಂತ ಹೇಳುವಂತಹ ಪದಕ್ಕೆ ಗೆಂಟು ಎಂಬುದಾಗಿದೆ. ಗೆಂಟು ಒಡೆದು, ಆ ಗಂಟುಗಳಲ್ಲಿ ಅದು ಒಡೆದು ಎಂಬ ಅರ್ಥ. ಅದು ಒಡೆದು ಅಂತ ಹೇಳಿದ್ರೆ ಅಲ್ಲಿ ಇನ್ನೊಂದು ಮೊಳಕೆ ಮೂಡಿ ಬಂದ ಹಾಗೆ, ಇನ್ನೊಂದು ಹೂವಿನ ಮೊಗ್ಗು ಮೂಡಿ ಬಂದ ಹಾಗೆ ಇದು ಈ ಚಿತ್ರಣ. ಗೆಂಟು ಒಡೆದು ಮೊನಸಿ, ನೋಡಿ ಅಲ್ಲಿ ಕಣ್ಕಣ್ಗೆ ಪ್ರತಿಯೊಂದು ಕಣ್ಣಿನಲ್ಲಿಯೂ, ಎಲೆ ಸುಲಿದ ಪ್ರತಿಯೊಂದು ಎಡೆಯಲ್ಲಿಯೂ, ಕಣ್ಣು ಕಣ್ಣಿನಲ್ಲಿಯೂ ಗಂಟು ಒಡೆದು ಮೊನಸಿ. ಮೊನಸಿ ಅಂತ ಹೇಳಿದ್ರೆ ಮೊನಚಾಗಿ, ಚೂಪಾಗಿ ಅಂತ ಅರ್ಥ. ನನೆ ಕೊನೆದು, ನನೆ ಕೊನೆದು ಅಂತ ಹೇಳಿದ್ರೆ ಮೊಗ್ಗು ಬೆಳೆದು ಎಂಬ ಅರ್ಥ. ನನೆ ಕೊನೆದು, ನನೆ ಕೊನೆ, ನನೆ ಕೊನೆ ಹೋಗು ಎಂಬುದಕ್ಕೆ ಮೈ ನವಿರೇಳುವುದು, ರೋಮ ನೆಟ್ಟಗಾಗುವುದು ಎಂಬಂತಹ ಆ ಅರ್ಥವೂ ಇದೆ. ಹಾಗೆ ಮೈಯಲ್ಲಿ ರೋಮ ನೆಟ್ಟಗಾದ ಹಾಗೆ ಸಸ್ಯದ ಮೈಯಲ್ಲಿ ಮೊನಚಾಗಿ ಮೊಗ್ಗು ಒಡೆದು ಬರ್ತದೆ, ಸಸ್ಯದ ಒಳಗಿನಿಂದಲೇ ಒಡೆದು ಬರ್ತದೆ ಎಂಬರ್ಥ. ಗೆಂಟು ಒಡೆದು ಮೊನಸಿ ನನೆ ಕೊನೆದು ಮುಗುಳ್ ಅಲರ್ದು, ಅಲ್ಲಿಂದ ಚೂಪಾಗಿ ಹೊರಬಂದಂತಹ ಆ ಸಸ್ಯ ಭಾಗ ಅದು ಮುಗುಳಾಗಿ ಮುಂದೆ ಬರ್ತದೆ. ಆ ಮುಗುಳು ಚೂಪಾಗಿಯೇ ಇರ್ತದೆ. ಮೊನಸಿ ಅಂತ ಹೇಳುವುದು ಅಲ್ಲಿಗೆ ಅನ್ವಯವಾಗುತ್ತದೆ, ಚೂಪಾಗಿ. ಅದು ಅಲ್ಲಿಂದ ಹೊರಗೆ ಬಂದು ಸ್ವಲ್ಪ ಸ್ವಲ್ಪವೇ ದೊಡ್ಡದಾಗಿ ಮುಂದೆ ಅದು ಅರಳಿ ಹೂವಾಗ್ತದೆ, ಅರಳುತ್ತದೆ. ಅದನ್ನೇ ಮುಗುಳ್ ಅಲರ್ದು. ಅಲರ್ ಅಂದ್ರೆ ಹೂವು ಅಂತ ಎಂಬ ಅರ್ಥ. ಅಲರ್, ಅಲರ ನವ ಪರಿಮಳ, ಈ ತರದ ಪ್ರಯೋಗಗಳೆಲ್ಲ ಇವೆ. ಅಲರ್ ಎಂಬುದಾಗಿಯೂ ಅರಲ್ ಎಂಬುದಾಗಿಯೂ ಇದೆ. ಅರಲ್ ಅಂದ್ರೆ ಅರಳುವುದು ಎಂಬ ಅರ್ಥ. ಕೆಲವು ಬಾರಿ ಈ ಅಕ್ಷರಗಳು ಅತ್ತಿತ್ತಾಗುವಂತಹದ್ದುಂಟು. ಅಲರ್ ಮತ್ತೆ ಅರಲ್ ಎಂಬಂತಹ ಹೂವು ಎಂಬಂತಹ ಅರ್ಥ. ಮುಗುಳ್ ಅಲರ್ದು ಹೂವಾಗಿ ಅರಳಿ ಎಂಬ ಅರ್ಥ. ಅಲರ್ ಎಂಬುದು ನಾಮ ಆದರೆ ಹೂವು ಎಂಬ ಅರ್ಥ. ಅಲರ್ ಎಂಬುದು ಕ್ರಿಯೆ ಆದರೆ ಅರಳು ಎಂಬ ಅರ್ಥ. ಅಲರ್ದು ಹೂವಾಗು ಎಂಬ ಅರ್ಥ. ಅರಳು, ಅರಳಿಕೊಳ್ಳು ಎಂಬ ಅರ್ಥ ಬರ್ತದೆ. ಹೂವಾಗು ಎಂಬ ಅರ್ಥವು ಬರ್ತದೆ. ಮುಗುಳ್ ಅಲರ್ದು ಮರಿದುಂಬಿಗಂ, ಮರಿ ತುಂಬಿ ಮರಿದುಂಬಿ, ಮರಿದುಂಬಿಗಂ ತೆಂಬೆಲರ್ಗಂ, ತೆಂಕಣ ಎಲರ್, ತೆಂಕಣ ಭಾಗದಿಂದ ಬೀಸುವಂತಹ ಗಾಳಿ, ತೆಂಕಣ ದಿಕ್ಕಿನಿಂದ ಬೀಸುವಂತಹ ಗಾಳಿ ಬಹಳ ಸಂತೋಷವನ್ನುಂಟು ಮಾಡುವಂತಹ ಗಾಳಿ ಎಂಬ ಒಂದು ಕಲ್ಪನೆ ಎಲ್ಲ ಕಾವ್ಯಗಳಲ್ಲಿ ಕಂಡು ಬರ್ತದೆ. ತೆಂಕಣ ಗಾಳಿ ಸೋಂಕಿದೊಡಂ ಒಳನುಡಿಗೇಳದೊಡಂ ಇಂಪನಾಳ್ದಗೇಯಂ ಕಿವಿ ಒಕ್ಕಡಂ ಬಿರಿದ ಮಲ್ಲಿಗೆ ಗಂಡು. ನೋಡಿ, ಮಲ್ಲಿಗೆಗೂ ಮಹತ್ವ ಇದೆ. ಬಿರಿದ ಮಲ್ಲಿಗೆ ಗಂಡೊಡಂ ಆದ ಕೆಂದಲಂಪಂಗೆಡೆಗೊಂಡಡಂ ಆರಂಕುಸಮಿಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ, ಇದು ಪಂಪನ ಒಂದು ಪದ್ಯ. ಅಲ್ಲಿ ತೆಂಕಣ ಗಾಳಿ ಇದೆ, ಮಲ್ಲಿಗೆ ಇದೆ. ಹಾಗೆ ಇಲ್ಲಿ ತೆಂಕಣ ಗಾಳಿ ಮತ್ತು ಮಲ್ಲಿಗೆ ಇವುಗಳಿಗೆ ಹೊಂದಾಣಿಕೆ ಆಗ್ತದೆ. ಮರಿದುಂಬಿ ಮತ್ತು ಮಲ್ಲಿಗೆ ಇವುಗಳಿಗೆ ಹೊಂದಾಣಿಕೆ ಆಗ್ತದೆ. ಹೇಗೆ? ಮರಿ ತುಂಬಿ, ಮರಿದುಂಬಿ ಅದು ಹೂವಿನ ಕಡೆಗೆ ಆಕರ್ಷಿತವಾಗ್ತದೆ. ತುಂಬಿಗಳು ಹೂವಿನ ಕಡೆಗೆ ಹೇಗೆ ಆಕರ್ಷಿತವಾಗ್ತವೆ ಅಂತ ಕೇಳಿದರೆ, ಗಾಳಿಯು ಬೀಸಿ ಆ ಹೂವಿನ ಪರಿಮಳವನ್ನು ಹರಡಿದಾಗ ಆ ಪರಿಮಳಕ್ಕೆ ಆಕರ್ಷಿತವಾಗಿ ತುಂಬಿ ಬರ್ತದೆ. ಮತ್ತೆ ಪರಿಮಳ ಮಾತ್ರ ಅಲ್ಲ, ಆ ಹೂವಿನ ಬಣ್ಣ ಇರ್ತದೆ. ಆ ಬಣ್ಣ ಇರುವುದು ಕೂಡ ತುಂಬಿಗಳನ್ನು ಅಥವಾ ಸಣ್ಣ ಸಣ್ಣ ಕೀಟಗಳನ್ನು ಆಕರ್ಷಣೆ ಮಾಡುವುದಕ್ಕಾಗಿಯೇ ಎಂಬುದನ್ನು ನಾವು ಗಮನಿಸಬೇಕು. ಆ ಪ್ರಕೃತಿ ಹಾಗೆ ಮಾಡಿ ಇರಿಸಿದೆ. ಆ ಬಣ್ಣಕ್ಕೆ ಆಕರ್ಷಿತವಾಗುವ ಕೀಟಗಳು ಕೆಲವು ಇರ್ತವೆ, ಹಾಗೆ ಹೂವಿನ ಪರಿಮಳಕ್ಕೆ ಆಕರ್ಷಿತವಾಗುವಂತಹ ಕೀಟಗಳು ಇನ್ನೂ ಕೆಲವು ಇರ್ತವೆ. ಕೆಲವು ಸಸ್ಯಗಳ ಹೂವುಗಳು ಪರಿಮಳವೇ ಇರ್ತದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಬಣ್ಣ ಮಾತ್ರ ಇರ್ತದೆ, ಪರಿಮಳ ಇಲ್ಲದಿರಬಹುದು. ಆ ಪರಿಮಳವೇ ಅಲ್ಲಿ ಹೂವಿನ ಕಡೆಗೆ ಕೀಟಗಳ ಆಕರ್ಷಣೆಗೆ ವಸ್ತು ಆಗ್ತದೆ, ಆಕರ್ಷಣೆಗೆ ದಾರಿ ಮಾಡಿಕೊಡ್ತದೆ. ಹಾಗೆ ಇಲ್ಲಿ ಮರಿದುಂಬಿಗಂ ತೆಂಬೆಲರ್ಗಂ ಮುದ್ದಾದುವು, ಮರಿದುಂಬಿಗೂ ತೆಂಬೆಲರಿಗೂ, ಮರಿದುಂಬಿಗಂ ತೆಂಬೆಲರ್ಗಂ, ಅಲ್ಲಿ ಮರಿತುಂಬಿಗಳು ಅಲ್ಲಿ ಸಮುಚ್ಚಯ ಅದು. ಮರಿದುಂಬಿಗೂ ತೆಂಬೆಲರ್ಗಂ ತೆಂಬೆಲರಿಗೂ ಇವು ಈ ಹೂವುಗಳು ಮುದ್ದಾದುವು. ಮುದ್ದಾದುವು ಅಂದರೆ ಪ್ರಿಯವಾದುವು ಎಂಬ ಅರ್ಥ. ಪ್ರಿಯವಾದರ ಕಡೆಗೆ ಆಕರ್ಷಣೆ ಉಂಟಾಗ್ತದೆ. ಯಾವುದು ನಮಗೆ ಮುದ್ದಾಗ್ತದೋ ಪ್ರಿಯವಾಗ್ತದೋ ಅದರ ಕಡೆಗೆ ಆಕರ್ಷಣೆ ಉಂಟಾಗ್ತದೆ. ಆಕರ್ಷಣೆ ಉಂಟಾದಾಗ, ಆಕರ್ಷಣೆ ಅಂದರೆ ಸೆಳೆತ ಎಂಬ ಅರ್ಥ. ಸೆಳೆತ ಉಂಟಾದಾಗ ಅವುಗಳು ಅವುಗಳ ಕಡೆಗೆ ಬರ್ತವೆ. ಅದರಿಂದ ಮರಿದುಂಬಿಯೂ ಬಂತು, ಅದರ ಜೊತೆಗೆ ತೆಂಬೆಲರೂ ಬಂತು. ಗಾಳಿ ಸೋಕಿ ಪರಿಮಳವನ್ನು ಹರಡಿದ್ದರಿಂದಾಗಿ ಮರಿದುಂಬಿ ಬಂದದ್ದು. ಮರಿದುಂಬಿ ವೇಗವಾಗಿ ಬಂದದ್ದರಿಂದ ತೆಂಗಾಳಿಯು ಬಂತು ಅಂತ ಅರ್ಥ. ಅಲ್ಲಿ ತುಂಬಿ ತನ್ನ ರೆಕ್ಕೆಗಳನ್ನು ಬೀಸುವಾಗ ಗಾಳಿಯಲ್ಲಿ ಚಲನೆ ಉಂಟಾಗ್ತದೆ. ಆ ಚಲನೆ ನಮಗೆ ಗೊತ್ತಾಗದೇ ಇರಬಹುದು, ಆದರೆ ಸಣ್ಣಕ್ಕೆ ಅಲ್ಲಿ ಆ ಚಲನೆಯು ಉಂಟಾದುದನ್ನು ನಾವು ಗಮನಿಸಬೇಕು. ಹಾಗೆ ತುಂಬಿಗೂ ತೆಂಗಾಳಿಗೂ ಎರಡಕ್ಕೂ ಅಲ್ಲಿ ಆಕರ್ಷಣೆ ಉಂಟಾಯಿತು. ಅಲ್ಲಿ ಪೊಸ ಮಲ್ಲಿಗೆಗಳು ಅಲರ್ದುವು, ಪೊಸ ಮಲ್ಲಿಗೆಗಳು, ಪೊಸ ಮಲ್ಲಿಗೆಗಳು ಅಲರ್ದು ಅಲರ್ದು ಮುದ್ದಾದುವು. ಇಲ್ಲಿ ಮುದ್ದಾದುವು ಎಂಬುದು, ಆದುವು ಎಂಬುದು ಕ್ರಿಯಾಪದ, ಅದು ಕೊನೆಗೆ.
ಅಲರ್ದು ಅರಳಿ ಮರಿದುಂಬಿಗೂ ತೆಂಬೆಲರಿಗೂ ಮುದ್ದಾದುವು. ಯಾವುವು? ಹೊಸ ಮಲ್ಲಿಗೆಗಳು, ಹೊಸ ಮಲ್ಲಿಗೆಗಳು ಎಂಬುದಾಗಿ. ಇಲ್ಲಿ ಈ ಪದ್ಯದಲ್ಲಿ ಎಲೆ ಸುಲಿದ ಎಡೆಗಳ್ ಕಣ್ಕಣ್ಗೆ ಎಲೆ ಎಡೆ ಗೆಂಟೊಡೆದು ಅಂತ ಕೊಟ್ಟಿದ್ದಾನೆ. ಅದನ್ನು ನಾವು ವಿವರಿಸುವ ಸಂದರ್ಭದಲ್ಲಿ ಎಲೆ ಉದುರಿದಂತಹ, ಎಲೆ ಸುಲಿದ ಅಂದ್ರೆ ಉದುರಿದ ಅಂತ ಅರ್ಥ, ಎಲೆ ಸುಲಿದ ಎಡೆಗಳ್ ಅಂದ್ರೆ ಎಡೆಗಳಲ್ಲಿ ಅಂತ ಹೇಳಬೇಕು. ಆಮೇಲೆ ಕಣ್ ಕಣ್ಗೆ, ಕಣ್ಣು ಕಣ್ಣಿಗೆ ಎಂಬಲ್ಲಿ ಅಲ್ಲಿ ಕಣ್ಣು ಕಣ್ಣಿನಲ್ಲಿ ಎಂಬರ್ಥ ಹಾಗೆ ಹೇಳಬೇಕು. ಅಂದ್ರೆ ಅಲ್ಲಿ ಸಪ್ತಮಿ ವಿಭಕ್ತಿ ಇದೆ, ಆದ್ರೆ ಸಪ್ತಮಿ ವಿಭಕ್ತಿ ಕಾಣುವುದಿಲ್ಲ ಅಲ್ಲಿ. ಎಲೆ ಸುಳಿದ ಎಡೆಗಳ್ ಅಂತ ಹೇಳುವಲ್ಲಿ ಅಲ್ಲಿ ಎಡೆಗಳು ಪ್ರಥಮ ವಿಭಕ್ತಿಯೇ ಇದೆ ನೋಡುವುದಕ್ಕೆ, ನೋಡಿದಾಗ. ಕಣ್ ಕಣ್ಗೆ ಎಂಬಲ್ಲಿ ಕಣ್ಣಿಗೆ ಕಣ್ಣಿಗೆ ಕಣ್ ಕಣ್ಗೆ, ಅಲ್ಲಿ ಹೀಗೆ ದ್ವಿರುಕ್ತಿ ಬಂದಾಗ ಎರಡು ಉಕ್ತಿಗಳಿಗೂ ವಿಭಕ್ತಿಯನ್ನು ಸೇರಿಸಬೇಕಾಗಿಲ್ಲ, ಒಂದಕ್ಕೆ ಮಾತ್ರ ಸೇರಿಸುವಂತಹದ್ದು. ಮುಂದೆ ಮುಂದಕ್ಕೆ, ಮುಂದು ಮುಂದಿನ, ಮೇಲು ಮೇಲಿನ, ಮೇಲು ಮೇಲಕ್ಕೆ ಅಂದ್ರೆ ಮೊದಲಿನಲ್ಲಿ ಮೇಲಿನ ಮೇಲಿನ, ಮೇಲ್ಮೇಲಿನ, ಹಾಗೆ ಮುಂದಿನ ಮುಂದಿನ, ಮುಂದು ಮುಂದಿನ, ಹಿಂದಿನ ಹಿಂದಿನ, ಹಿಂದು ಹಿಂದಿನ ಅಂತ ಹೇಳಿ. ಆ ಷಷ್ಠಿ ವಿಭಕ್ತಿ ಪ್ರತ್ಯಯ ಎರಡನೇ ಇದಕ್ಕೆ ಮಾತ್ರ ಇರುವಂತಹದ್ದು, ಒಂದನೇದಕ್ಕಿಲ್ಲ. ಪುನರುಕ್ತಿ ಇರುವಂತಹ ಸಂದರ್ಭದಲ್ಲಿ ಅಥವಾ ದ್ವಿರುಕ್ತಿ ಇರುವಂತಹ ಸಂದರ್ಭದಲ್ಲಿ. ಹಾಗೆ ಕಣ್ ಕಣ್ಗೆ ಅಂದ್ರೆ ಕಣ್ಣಿಗೆ ಕಣ್ಣಿಗೆ, ಕಣ್ ಕಣ್ಗೆ ಹಾಗೆ. ಇಲ್ಲಿ ನೋಡಿ, ಎಲೆ ಸುಲಿದ ಎಡೆಗಳೆಂಬಲ್ಲಿ ಪ್ರಥಮ ವಿಭಕ್ತಿ ಇದೆ, ಕಣ್ ಕಣ್ಗೆ ಎಂಬಲ್ಲಿ ಚತುರ್ಥಿ ವಿಭಕ್ತಿ ಇದೆ. ಅಲ್ಲಿ ಆ ಥರ ಕಣ್ ಕಣ್ಗೆ ಗೆಂಟು ಒಡೆಯಿತು ಅಂದ್ರೆ ಕಣ್ಣು ಕಣ್ಣಿನಲ್ಲಿಯೂ ಗೆಂಟು ಒಡೆಯಿತು ಎಂಬ ಸಪ್ತಮಿಯ ಅರ್ಥ. ಆದ್ದರಿಂದ ಸಪ್ತಮಿಯ ಅರ್ಥದಲ್ಲಿ ಅಲ್ಲಿ ಚತುರ್ಥಿ ಇದೆ ಎಂಬ ಅರ್ಥ. ಆಮೇಲೆ ಎಲೆ ಸುಲಿದ ಎಡೆಗಳಲ್ಲಿ ಅಂತ ಹೇಳಿ ಅಲ್ಲಿಯೂ ಸಪ್ತಮಿ ಅರ್ಥದಲ್ಲಿ ಪ್ರಥಮೆಯೇ ಇದೆ. ಆದ್ದರಿಂದ ಎಲೆ ಸುಲಿದ ಎಡೆಗಳೊಳ್ ಎಡೆಗಳೊಳ್ ಕಣ್ ಕಣ್ಗಳೊಳ್ ಎಂಟೊಡೆದು. ಹಾಗೆ ನಮಗಲ್ಲಿ ಆ ವಿಭಕ್ತಿಯನ್ನು ಪ್ರತ್ಯೇಕವಾಗಿ ಹೇಳಲಿಕ್ಕಾಗುವುದಿಲ್ಲ, ವಾಕ್ಯದಲ್ಲಿ ಹೇಳಬಹುದು, ಆ ಪದ್ಯದಲ್ಲಿ ಹಾಗೆ ಇಲ್ಲ. ಅಲ್ಲಿ ಛಂದಸ್ಸಿಗೆ ಸರಿಯಾಗಿ ಆ ವಿಭಕ್ತಿಯನ್ನು ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಹಾಗೆ ಪ್ರಯೋಗಗಳಿವೆ. ಒಂದು ವಿಭಕ್ತಿ ಪ್ರತ್ಯಯದ ಬದಲು ಇನ್ನೊಂದು ವಿಭಕ್ತಿ ಪ್ರತ್ಯಯ, ಆ ಅರ್ಥದಲ್ಲಿ ಒಂದರ ಅರ್ಥದಲ್ಲಿ ಇನ್ನೊಂದು ಬರುವಂತಹದ್ದುಂಟು. ಇಂತು ಇಂತೀ ಪೇಳ್ದ ವಿಭಕ್ತಿಗಳೆಂತುಂ ಪಲ್ಲಟಿಸುಗುಂ ಯಥೇಷ್ಟಂ ಅಂತ ಉಂಟು ಶಬ್ದಮಣಿ ದರ್ಪಣ. ಅದು ಹೇಳಿದ ವಿಭಕ್ತಿಗಳೆಲ್ಲ ಬೇಕಾದ ಹಾಗೆ ಬದಲಾಗ್ತವೆ. ಬೇಕಾದ ಹಾಗೆ ಬದಲಾಗ್ತವೆ ಅಂತ ಹೇಳಿದರೆ ಆ ಪ್ರಯೋಗ ಹೇಗೆ ಅರ್ಥಕ್ಕೆ ಅನುಗುಣವಾಗಿ ಬರ್ತದೋ ಬರ್ತಿದ್ರೆ ಮಾತ್ರ ಆ ರೀತಿ ಹೊಸ ಪ್ರಯೋಗ ಬರುವಂತಹದ್ದು, ಬದಲಾದ ಪ್ರಯೋಗ ಬರುವಂತಹದ್ದು. ಯಥೇಚ್ಛಂ ಅಂತ ಹೇಳಿದ್ರೆ ಬೇಕಾದಾಗಿ ಬೇಕಾದವರು ಬೇಕಾದ ಹಾಗೆ ಮಾಡಬಹುದು ಅಂತ ಇಲ್ಲ, ಹಾಗಿಲ್ಲ. ಆದರೆ ಇಂತಹ ವಿಶಿಷ್ಟ ಪ್ರಯೋಗಗಳಿವೆ ಎಂಬುದನ್ನು ಗಮನಿಸಬೇಕು.
ಮೊನಸಿ ನನೆ ಗೆಂಟೊಡೆದು ಮೊನಸಿ ನನೆ ಕೊನೆದು ಮುಗುಳಲರ್ದು ಎಂಬಲ್ಲಿ ಎಲ್ಲ ಕೃದಂತಗಳಿವೆ ನೋಡಿ. ಅನೇಕ ಕೃದಂತಗಳನ್ನು ಇಟ್ಟು ಕೊನೆಗೆ ಕ್ರಿಯಾಪದವನ್ನು ಇರಿಸುವಂತಹದ್ದು ಪದ್ಧತಿ ನೋಡಿ. ಎಡೆ ಎಡೆ ಗೆಂಟೊಡೆದು ಮೊನಸಿ ನನೆ ಕೊನೆದು ಮುಗುಳ್ ಅಲರ್ದು ಎಲ್ಲ ಅಪೂರ್ಣ ಕ್ರಿಯಾಪದಗಳು. ಕೃದಂತಗಳು ಅಂದ್ರೆ ಅಪೂರ್ಣ ಕ್ರಿಯಾಪದಗಳು. ಅಲ್ಲಿ ಪೂರ್ಣ ಕ್ರಿಯಾಪದ ಮರಿದುಂಬಿಗಂ ತೆಂಬೆಲರ್ಗಂ ಮುದ್ದಾದುವು ಎಂಬಲ್ಲಿ ಆದುವು ಎಂಬುದು ಕ್ರಿಯಾಪದ. ಹಾಗೆ ಕ್ರಿಯಾಪದ ಕೊನೆಯಲ್ಲಿರ್ತದೆ ಮತ್ತು ವಾಕ್ಯಕ್ಕೆ ಒಂದು ಮುಗಿತಾಯವನ್ನು, ಕೊನೆಯನ್ನು ಉಂಟು ಮಾಡ್ತದೆ. ಕ್ರಿಯಾಪದದ ಒಂದು ಲಕ್ಷಣ ಅದು. ಎಲೆ ಸುರಿದ ಎಡೆಗಳೊಳ್ ಕಣ್ಕಣ್ಗಳೊಳ್ ಗೆಂಟು ಒಡೆದು ಮೊನಸಿ ನನೆ ಕೊನೆದು ಮುಗುಳ್ ಅಲರ್ದು ಮರಿದುಂಬಿಗಂ ತೆಂಬೆಲರ್ಗಂ ಪೊಸ ಮಲ್ಲಿಗೆಗಳ್ ಅಲ್ಲಿ ಮುದ್ದಾದುವು. ಹಾಗೆ ಅಥವಾ ಅದನ್ನು ಹೇಳುವಾಗ, ಅನ್ವಯ ಮಾಡುವಾಗ ಹೊಸ ಮಲ್ಲಿಗೆಗಳ್ ಅಲ್ಲಿ ಹೊಸ, ಅದು ಆದುವು ಎಂಬ ಕ್ರಿಯಾ ಪದಕ್ಕೆ ಯಾವುದು ಅಲ್ಲಿ ಕರ್ತೃಪದ ಯಾವುದು ಅಂತ ಹೇಳಿದ್ರೆ ಮಲ್ಲಿಗೆಗಳ್ ಎಂಬಂಥದ್ದು. ಆದ್ದರಿಂದ ಅದನ್ನು ಮೊದಲಿಗೆ ತೆಗೆದುಕೊಳ್ಬಹುದು ಅನ್ವಯ ಮಾಡುವಾಗ. ಹೊಸ ಮಲ್ಲಿಗೆಗಳ್ ಅಲ್ಲಿ ಎಲೆ ಸುಲಿದ ಎಡೆಗಳೊಳ್ ಅಂದ್ರೆ ಗಿಡಗಳ ಎಲೆ ಉದುರಿದ ಎಡೆಗಳಲ್ಲಿ, ಕಣ್ಕಣ್ಗಳೊಳ್ ಗಿಂಟು ಒಡೆದು ಮೊನಸಿ ನನೆ ಕೊನೆದು ಮುಗುಳ್ ಅಲರ್ದು ಮರಿದುಂಬಿಗಂ ತೆಂಬೆಲರ್ಗಂ ಮುದ್ದಾದುವು. ಈ ರೀತಿಯಲ್ಲಿ ಅದನ್ನು ಅನ್ವಯ ಮಾಡಿ ಹೇಳಬೇಕಾಗ್ತದೆ. ಒಟ್ಟಿನಲ್ಲಿ ಮುದ್ದಾದುವು ಎಂಬುದನ್ನು ಈಗ ಸಾಮಾನ್ಯವಾಗಿ ಅನ್ವಯ ಮಾಡುವಾಗ ನಮಗೆ ಗೊತ್ತಿದೆ, ಇದು ಅನ್ವಯ ಮಾಡುವಂತಹ ಕ್ರಮ. ಕ್ರಿಯಾಪದ ಯಾವುದು, ಕರ್ತೃಪದ ಯಾವುದು ಎಂಬಂತಹದ್ದನ್ನು ನೋಡಿ ಅಲ್ಲಿರುವ ಪದಗಳನ್ನು ಸರಿಯಾಗಿ ಯೋಜಿಸಿ ಮಾಡುವಂತಹದ್ದು. ಈ ವಾಕ್ಯ ಸರಳವಾಗಿದೆ, ಆದರೆ ಅಲ್ಲಿ ತಿಳಿದುಕೊಳ್ಬೇಕಾದಂತಹ ಕೆಲವು ಅಂಶಗಳು ಇವೆ. ವಿಭಕ್ತಿ ಪಲ್ಲಟದ ಅಂಶ ಇದೆ. ಕಣ್ಕಣ್ಕೆ ಎಂಬಲ್ಲಿ ದ್ವಿರುಕ್ತಿಯ ಆ ಉಕ್ತಿಯಲ್ಲಿ ಎರಡನೆಯ ಸಂದರ್ಭದಲ್ಲಿ ಮಾತ್ರ ವಿಭಕ್ತಿ ಪ್ರತ್ಯಯವನ್ನು ಇರಿಸುವಂತಹ ಆ ಕ್ರಮ ಇದೆ. ಮರಿದುಂಬಿಗಂ ತೆಂಬೆಲರ್ಗಂ ಎಂಬಲ್ಲಿ ಸಮುಚ್ಚಯದ ಪ್ರಯೋಗ ಹೇಗೆ ಎಂಬುದು ಇದೆ. ಮುದ್ದಾದು ಅಲ್ಲಿ ಹೊಸ ಮಲ್ಲಿಗೆಗಳ್ ಎಂಬುದಾಗಿ ಬಹುವಚನವನ್ನು ಹೇಳಿದ್ದಾನೆ. ಆದ್ದರಿಂದ ಮುದ್ದಾದುವು ಎಂಬ ಆ ಬಹುವಚನ ರೂಪ ಬಂದಿದೆ. ಕರ್ತೃಪದ ಬಹುವಚನ ರೂಪದಲ್ಲಿರುವಾಗ ಕ್ರಿಯಾಪದವು ಬಹುವಚನ ರೂಪದಲ್ಲಿಯೇ ಇರ್ತದೆ ಎಂಬುದಕ್ಕೆ ಈ ಥರದಕ್ಕೆಲ್ಲ ಅಲ್ಲಿ ಉದಾಹರಣೆಗಳು, ಭಾಷೆಯ ಕ್ರಮಗಳಿಗೆ, ನಿಯಮಗಳಿಗೆ ಉದಾಹರಣೆಗಳು ನಮಗೆ ದೊರಕ್ತವೆ. ಹೀಗೆ ಆ ವಸಂತ ವರ್ಣನೆ, ಆ ವರ್ಣನೆಯನ್ನು ಇನ್ನೂ ಮುಂದುವರಿಸಿಕೊಂಡು ಹೋಗಿದ್ದಾನೆ ಕವಿ. ನಮಸ್ಕಾರ.